A N M R ನ್ಯೂಸ್ಗೆ ಸ್ವಾಗತ. ಮಂಜೇಶ್ ತಮಟೆಗೆ Instagram ನಲ್ಲಿ ಎರಡು ಲಕ್ಷ ಮಂದಿ ಫಾಲೋಯರ್ಸ್. ಸಾಮಾಜಿಕವಾಗಿ ಸ್ನೇಹಿತರೊಂದಿಗೆ ಜಾಲತಾಣಗಳಲ್ಲಿ ಬೆರೆಯಲು ಅನುವು ಮಾಡಿಕೊಳ್ಳುವ ಫೇಸ್ಬುಕ್, ವಾಟ್ಸಾಪ್, ಟ್ವಿಟರ್ ಬಳಿಕ ಇದೀಗ ಹೆಚ್ಚು ಸದ್ದು ಮಾಡುತ್ತಿರುವುದು ಇನ್ಸ್ಟಾಗ್ರಾಮ್ ಎಂಬ ಆನ್ಲೈನ್ ಸೋಷಿಯಲ್ ಜಾಲತಾಣ. ಕೆಲವರಿಗೆ ಇದರ ಅರಿವಿದೆ, ಆದರೆ ಗ್ರಾಮಾಂತರ ಪ್ರದೇಶದಲ್ಲಿ ಈಗಷ್ಟೇ ಜನಪ್ರಿಯವಾಗಿದೆ. ಇನ್ಸ್ಟಾಗ್ರಾಮ್ ಕೂಡ ಒಂದು ಉಚಿತವಾದ, ಹೆಚ್ಚಾಗಿ ಫೋಟೋ ಮತ್ತು ವಿಡಿಯೋಗಳಿಗಾಗಿ ಇರುವ ಜಾಲತಾಣ. ಎರಡು ಸಾವಿರದ ಹತ್ತರ ಅಕ್ಟೋಬರ್ ತಿಂಗಳಲ್ಲಿ ಆರಂಭಿಸಿದ ಈ ತಾಣವನ್ನು ಶತಕೋಟಿ ಡಾಲರ್ಗೆ ಫೇಸ್ಬುಕ್ ಖರೀದಿಸಿದಾಗ ಹತ್ತು ಕೋಟಿ ಇದ್ದ ಬಳಕೆದಾರರ ಸಂಖ್ಯೆ ಈಗ ಜಾಗತಿಕವಾಗಿ ನಲವತ್ತು ಕೋಟಿಗೆ ಏರಿದೆ. ಇಂತಹ ಇನ್ಸ್ಟಾಗ್ರಾಮ್ನಲ್ಲಿ ಚಿಂತಾಮಣಿ ನಗರದ ಮಂಜೇಶ್ ತಮಟೆ ಸಹ ತನ್ನ ಜಾಲತಾಣವನ್ನು ಸ್ಥಾಪಿಸಿ ಜನಮೆಚ್ಚುಗೆ ಗಳಿಸಿ ಇದೀಗ ತನ್ನ ಇನ್ಸ್ಟಾಗ್ರಾಮ್ನಲ್ಲಿ ಎರಡು ಲಕ್ಷ ಮಂದಿ ಫಾಲೋಯರ್ಸನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಎರಡು ಲಕ್ಷ ಫಾಲೋವರ್ಸ್ ಪಡೆದ ಹಿನ್ನೆಲೆಯಲ್ಲಿ ಗುರುವಾರ ನಗರಸಭೆಯ ಪೌರಕಾರ್ಮಿಕರೊಂದಿಗೆ ಸಂತಸ ಹಂಚಿಕೊಳ್ಳಲು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಮಂಜೇಶ್ ತಮಟೆ ಕೇಕ್ ಕತ್ತರಿಸುವ ಮೂಲಕ ಎಲ್ಲ ಪೌರ ಕಾರ್ಮಿಕರಿಗೆ ಕೇಕ್ ವಿತರಿಸಿದಲ್ಲದೆ ಎಲ್ಲ ಪೌರ ಕಾರ್ಮಿಕರಿಗೆ ಬಿರಿಯಾನಿ ಊಟದ ವ್ಯವಸ್ಥೆ ಸಹ ಮಾಡಿಸಿದ್ದು ವಿಶೇಷವಾಗಿತ್ತು. ಅದರ ಜೊತೆಗೆ ಪೌರ ಕಾರ್ಮಿಕರಾದ Shivanna, J C B Anand, Khaleel, Manjunath C ಮತ್ತು ವೆಂಕಟೇಶ್ರವರನ್ನು ಸನ್ಮಾನಿಸಿ ಗೌರವಿಸಿದರು. ಇನ್ನು ಸದರಿ ಕಾರ್ಯಕ್ರಮದಲ್ಲಿ ನಗರಸಭೆಯ ಪೌರಾಯುಕ್ತ ಜಿ ಎನ್ ಚಲಪತಿ, ನಗರಸಭೆಯ ಅಧ್ಯಕ್ಷ ಆರ್ ಜಗನ್ನಾಥ್, ನಗರ ಠಾಣೆಯ police inspector V G Kumar, ನಗರಸಭೆಯ ವ್ಯವಸ್ಥಾಪಕ ನಜೀರ್ ಅಹ್ಮದ್, ಆರೋಗ್ಯ ನಿರೀಕ್ಷಕರಾದ ಆರತಿ, ವಿಜಯ್, ಮಂಜೇಶ್ ತಮಟೆ, ಮಂಜೇಶ್, L T N Narasimha, Manjunath ಸೇರಿದಂತೆ ಹಲವಾರು ಮಂದಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇದೇ ನಮ್ಮ ಚಿಂತಾಮಣಿ ಜನತೆ ಹೇಳೋದೇನೆಂದರೆ, ನಮ್ಮ ಚಿಂತಾಮಣಿ ಜನ, ಇಡೀ ನಮ್ಮ ಕರ್ನಾಟಕ ಜನ ನಮಗೆ ಮೆಚ್ಚುಗೆ ಕೊಟ್ಟು ಇಷ್ಟೊಂದು ಸ್ಥಾನ ಕೊಟ್ಟವ್ರೆ. ಎರಡು ಲಕ್ಷ ಫಾಲೋವರ್ಸ್ ಅಂದರೆ ನಂಬಕ್ಕಾಗಲ್ಲ. ನಿಮ್ಮ ಪ್ರೀತಿ ಅಭಿಮಾನ ನಮಗೆ ಸದಾಕಾಲ ಹೀಗೆ ಇರಬೇಕು. ಈ ದಿನ ಇಲ್ಲಿ ಕಂ ಫಂಕ್ಷನ್ ಏನು ಮಾಡ್ತಾ ಇದ್ದೀವಿ ಅಂದರೆ, ಟೂ ಲ್ಯಾಕ್ ಫಾಲೋವರ್ಸ್ಗೋಸ್ಕರ ಪೌರ ಕಾರ್ಮಿಕರಿಗೆ ಅನ್ನದ ವ್ಯವ- ಅನ್ನದಾನ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಐದು ಜನ ಹಿರಿಯರಿಗೆ ಸನ್ಮಾನ ಮಾಡಬೇಕಂತ ತೀರ್ಮಾನ ಮಾಡಿಕೊಂಡು ಸಾಹೇಬರಿಗೆ, ಎಸ್ ಪಿ ಸಾಹೇಬರಿಗೆಲ್ಲ ಹೇಳಿ ಇಷ್ಟು ತನಕ ಬಂದು ಇದೆಲ್ಲ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಇನ್ಸ್ಟಾಗ್ರಾಮಲ್ಲಿ ಚಾನಲ್, ಇನ್ಸ್ಟಾಗ್ರಾಮ್.
ಹಾಂ.
ಇನ್ಸ್ಟಾಗ್ರಾಮ್ ಅಲ್ಲಿ ಎರಡು ಲಕ್ಷ ಜನ ಇವರು ಫಾಲೋ ಮಾಡ್ತಿದ್ದಾರೆ ಇವ್ರ ಕಂಟೆಂಟ್.
ಎಲ್ಲ ತಮಟೆ ಎಲ್ಲ ಎಲ್ಲ ವೀಡಿಯೋಸ್.
ವಿಡಿಯೋಸ್ಗೆಲ್ಲ.
ಆ ಸ್ಥಳೀಯ ಕಲಾವಿದ, ಸ್ಥಳೀಯ ಪ್ರತಿಭೆ ಬೆಳೀಲಿ ನಮ್ಮೂರು ಹುಡುಗ ಅಂತ ಆಶಿಸ್ತಾ, ಅದೇ ರೀತಿಯಾಗಿ ಇವತ್ತು ಒಂದು ದಿನ ಅನ್ನದಾನ ಅಲ್ಲ, ಪೌರ ಕಾರ್ಮಿಕರ ಒಟ್ಟಿಗೆ ಅವರು ಕಳಿಬೇಕಂತ ಇವತ್ತು ಅನುಮತಿ ಕೇಳಿದ್ರು. ಸೊ ಅಧ್ಯಕ್ಷರ ಆದೇಶದ ಮೇಲೆ ಮತ್ತು ಅನುಮತಿ ಮೇರೆಗೆ ಅವ್ರ ಜೊತೆ ಇವ್ರು ಬೆರೀಲಿಕ್ಕೆ ಒಂದು ದಿವಸ ನಾವು ಅನುವು ಮಾಡ್ಕೊಂಡಿದ್ದೀವಿ. ಸೊ ಈ ಕಲಾವಿದ ಬೆಳೀಲಿ, ಇನ್ನೂ ರಾಷ್ಟ್ರ ಮಟ್ಟಕ್ಕೂ ನಮ್ಮ ಚಿಂತಾಮಣಿ ಪ್ರತಿಭೆಯನ್ನ ಕೊಂಡೊಯ್ಲಿ ಅಂತ ಎಲ್ಲರ ಪರವಾಗಿ ಅವರಿಗೆ ಆತ್ಮೀಯವಾಗಿ ಹೃದಯಪೂರ್ವಕವಾಗಿ ಅವರಿಗೆ ಹರಸ್ತಾ ಇದ್ದೀವಿ. ಮತ್ತಷ್ಟು ದಿನಗಳಲ್ಲಿ ಪೌರ ಕಾರ್ಮಿಕರ ಜೊತೆನೂ ನೀವು ಸೌಹಾರ್ದಿತವಾಗಿ ಅವರ ಕಷ್ಟ ಸುಖಗಳಲ್ಲಿ ಪಾಲುದಾರರಾಗಬೇಕಂತ ನಿಮ್ಮಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ.
ನಮಸ್ಕಾರ. ಇವ್ರು ಇವಾಗ ಇವ್ರು ಮಾಡ್ತಾ ಇರೋ ಕಾರ್ಯ ಎಲ್ಲ ನೋಡ್ತಾ ಇರ್ತೀನಿ, ಎಲ್ಲ ಕಡೆ ಈ ತಮಟೆ ಕಾರ್ಯಕ್ರಮ ನೋಡ್ತಾ ಇರ್ತೀನಿ. ತುಂಬ ಇವ್ರದ್ದು ನೋಡ್ತಾ ಇದ್ರೆ ಒಂದು ಆನಂದ ಆಗ್ತದೆ. ಈ ಪಿಟ್ಪಾಪನ ಪಲ್ಲೆಯಲ್ಲಿ ಮುನೆಂಟಪ್ಪ ಅಂತ ಇದ್ಬಿಟ್ರು, ರಾಷ್ಟ್ರ ಪ್ರಶಸ್ತಿ ಬಂದಿದೆ ಅವ್ರಿಗೆ. ಇವನು ನಾನು ದೇವರ ಕೇಳ್ಕೊತಾ ಇದ್ದೀನಿ, ಇವರು ಆ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತ, ಮುಂದೆ ಇಂಥವೆಲ್ಲ ದಿನ ಬೆಳೀತಾ ಹೋಗ್ಬೇಕಂದ್ಬಿಟ್ಟಿದ್ದೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಆ, ನಮಸ್ಕಾರ. ಆ, ಈಗ ನಮ್ಮ ಮಂಜೇಶ್ ಏನಿದ್ದಾರೆ, ಇನ್ಸ್ಟಾಗ್ರಾ ಇನ್ಸ್ಟಾಗ್ರಾಮ್ ಅನ್ನೋ ಒಂದು ಆ, ಸಾಮಾಜಿಕ ಸಾಮೂಹಿಕ ಅಥವಾ ಏನು ಜನರಿಗೆ ತಲುಪುವಂಥ ಕೆಲಸಗಳು ಮಾಡ್ತಿದ್ದಾರೆ ಮತ್ತೆ ಆ ಹುರುಪು ತೋರಿಸಿದ್ದಾರೆ. ಇನ್ಸ್ಟಾಗ್ರಾಮ್ ಅನ್ನೋದು ಸುಮಾರು ಜನರಿಗೆ ಗೊತ್ತಿಲ್ಲ. ಅಂಥದ್ರಲ್ಲಿ ಇದನ್ನ ಇವರು ತಿಳಿದು ಅದರಲ್ಲಿ ಒಂದು ಕ- ಇವರ ಕಲೆಯನ್ನ ಪ್ರತಿಭೆಯನ್ನ ಪ್ರದರ್ಶನ ಮಾಡ್ತಿದ್ದಾರೆ. ಅದು ನಮ್ಮ ಚಿಂತಾಮಣಿಲಿ ಈ ಥರ ಒಂದು ಕಲೆ ಇದ್ದಾರೆ, ಕಲಾವಿದರಿದ್ದಾರೆ ಅಂದ್ರೆ ಖುಷಿ ಆಗುತ್ತೆ. ದೇವರು ಇವ್ರು ಒಳ್ಳೇದು ಮಾಡಲಿ, ಇನ್ನೂ ಒಳ್ಳೇದು, ಇನ್ನೂ ಎರಡು ಒಳ್ಳೆ ಹೆಸರು ಬರಲಿ ಮತ್ತೆ ಇನ್ನೂ ಹೆಚ್ಚಿಗೆ ಫಾಲೋವರ್ಸ್ ಆಗಲಿ ಅಂತೇಳಿ ಹಾರೈಸ್ತೀನಿ.